ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲರೂ ಮನೆ ದೇವ್ರಿಗೆ ಹೋಗೋಣ ಅಂತೇಳಿ ರೆಡಿಯಾಗಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ದೇವ್ರಿಗೆ ಹೋಗ್ಬೇಕು ಅಂತೇಳಿ ಎಲ್ಲರೂ ಬೇಗ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ದೇವರಿಗೆಲ್ಲ ಪೂಜೆ ಮಾಡಿದ್ವಿ. ಹಾಗೆ ಕ್ರೂಸರ್ಗೂ ಸಹ ಪೂಜೆ ಮಾಡಿದ್ವಿ ದೇವಸ್ಥಾನಕ್ಕೆ ಹೋಗ್ತಿರೋದ್ರಿಂದ. ನೋಡಿ, ಎಲ್ಲರೂ ಮಕ್ಕಳೆಲ್ಲ ಫುಲ್ ಜೋಶಿಂದ ರೆಡಿಯಾಗಿದ್ದಾರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ. ಮತ್ತು ಮಕ್ಕಳು ಮತ್ತು ಭಾಳ ಜನ ಹೋಗ್ತಿರೋದ್ರಿಂದ ನಾವು ಮನೆಯಲ್ಲೇ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ, ಬೆಟ್ಟದಲ್ಲಿ ಏನೂ ಸಿಗೋದಿಲ್ಲ ಅಂತ ಹೇಳಿ. ನೋಡಿ, ಎಲ್ಲರೂ ಹೊರಟಿದ್ದೀವಿ. ಮಕ್ಕಳಂತೂ ಫುಲ್ ಖುಷಿಯಾಗಿದ್ದರು. ನೋಡಿ, ಅವ್ರ ಮೇಲೆ ಕೂತ್ಕೊಂಡಿದ್ದಾರೆ ಮಕ್ಕಳೆಲ್ಲ. ಎಲ್ಲರೂ ಜೊತೆಯಲ್ಲೇ ಹೋಗ್ತೀವಲ್ಲ, ಚೆನ್ನಾಗಿರುತ್ತೆ ಮಾತಾಡಿಕೊಂಡು. ಹಾಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಮ್ಮ ಊರಲ್ಲೇ ಇರುವಂತಹ ದೇವರು ಊರಮ್ಮ ಅಂತೇಳಿ, ಈ ದೇವ್ರಿಗೂ ಸಹ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಗಾಡಿ ನಿಲ್ಲಿಸ್ಕೊಂಡ್ವಿ. ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡ್ವಿ. ನಾವು ಮನೆ ಬಿಡೋಷ್ಟರಲ್ಲೇ ಆಗಲೇ ಟೈಮ್ ಆಗೋಗಿತ್ತು, 10 ಗಂಟೆ ಆಗಿಬಿಟ್ಟಿತ್ತು. ಫುಲ್ ಬಿಸಿಲಲ್ಲಿ ಹೊರಟಿದ್ದು ನಾವು ದೇವಸ್ಥಾನಕ್ಕೆ. ನಮ್ಮನೆ ದೇವ್ರು ಬಂದ್ಬಿಟ್ಟು ಪಾವಗಡದಿಂದ 15 ಕಿಲೋಮೀಟ್ರ್ ಆಗುತ್ತೆ. ರಾಮಲಿಂಗೇಶ್ವರ ಬೆಟ್ಟ ಅಂತ ಹೇಳಿ ಬೆಟ್ಟದಲ್ಲಿ ನಮ್ಮನೆ ದೇವರು ನೆಲೆಸಿರೋದು. ಈಗ ಅಲ್ಲಿಗೆ ಹೊರಟಿರೋದು. ನೋಡಿ, ಎಷ್ಟೊಂದು ಬಿಸಿಲಿದೆ ಅಂತೇಳಿ. ಅಂಥ ಬಿಸಿಲಲ್ಲೇ ನಾವು ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬೆಟ್ಟ, ಅದೇ ಬೆಟ್ಟನೇ ನಮ್ಮನೆ ದೇವರಿರೋದು. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಬೆಟ್ಟದಲ್ಲೇ ರಾಮಲಿಂಗೇಶ್ವರ ದೇವರು ನೆಲೆಸಿರೋದು. ಅಲ್ಲಿ ಚಿಕ್ಕದಾಗಿ ಒಂದು ಬೆಳ್ಳಗೆ ದೇವಸ್ಥಾನ ಕಾಣಿಸ್ತಿದೆಯಲ್ಲ, ಅದೇ ದೇವಸ್ಥಾನದಲ್ಲೇ ರಾಮಲಿಂಗೇಶ್ವರ ದೇವರಿರೋದು. ನಾವೀಗ ಈ ಬೆಟ್ಟನ ಹತ್ಕೊಂಡು ಹೋಗ್ಬೇಕು. ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಮೇಲೆ ಹಣ್ಣುಕಾಯಿ ಏನೂ ಸಿಗೋದಿಲ್ಲ, ಎಲ್ಲ ಕೆಳಗೆ ತಗೋಬೇಕು ಅಂತೇಳಿ ಹಣ್ಣುಕಾಯಿ ಎಲ್ಲ ಕೆಳಗೆ ತಗೊಂಡ್ವಿ. ನೋಡಿ, ಈಗ ದೇವಸ್ಥಾನದ ಎಂಟ್ರೆನ್ಸ್ ಇದು. ನೋಡಿ, ಹೋಗ್ತಾ ಇದ್ದೀವಿ ಎಲ್ಲರೂ. ಕೆಳಗೆ ಶಿವನ ದೇವಸ್ಥಾನ ಇತ್ತು, ಆ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡ್ವಿ. ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಬೆಟ್ಟ ಹತ್ತೋಣ ಅಂತೇಳಿ ರೆಡಿ ಆದ್ವಿ. ನೋಡಿ, ಕೆಳಗೆ ಒಂದು ಲಿಂಗ ಇತ್ತು, ಅದಕ್ಕೆ ನಾವು ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಳ್ತಾ ಇದ್ದೀವಿ. ಹಬ್ಬ ಇರೋದ್ರಿಂದ ಫುಲ್ ಜೋರಾಗೇ ಇತ್ತು ಪೂಜೆ ಎಲ್ಲ, ತುಂಬ ಜನ ಸೇರಿಕೊಂಡಿದ್ರು. ಶಿವರಾತ್ರಿ ಹಬ್ಬದ ದಿನವೇ ನಾವು ಹೊರಟಿರೋದು. ಅವತ್ತು ನೈಟ್ ನಾವು ಜಾಗರಣೆ ಮಾಡಬೇಕು ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಅದಕ್ಕೆ ನಾವು ಅವತ್ತೇ ಶಿವರಾತ್ರಿ ದಿನವೇ ಹೊರಟಿದ್ದೀವಿ ಮನೆ ದೇವರಿಗೆ. ನೋಡಿ, ಇಲ್ಲಿ ಪೂಜೆ ಎಲ್ಲ ಮುಗೀತು, ಈಗ ಬೆಟ್ಟ ಹತ್ತುತ್ತಾ ಇದ್ದೀವಿ. ಬೆಟ್ಟ ಹತ್ತುವಾಗ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಅಷ್ಟೇ ಒಂದು 100 ಮೆಟ್ಲಿರೋದು. ಅದಾದಮೇಲೆ ಒಂದು ಅರ್ಧ ದಾರಿ ಮಾಡಿದ್ದಾರೆ, ಅದು ಈಗ ಮಾಡಿದ್ದಾರೆ, ಫಸ್ಟಿಗೆಲ್ಲ ದಾರಿ ಇರಲಿಲ್ಲ. ಅದಾದಮೇಲೆ ಬೆಟ್ಟ ಹತ್ಕೊಂಡು ಹೋಗ್ಬೇಕಾಗುತ್ತೆ ನಾವು. ಮೆಟ್ಲು ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ದೂರ ಅಷ್ಟೇ ಇರೋದು. ನೋಡಿ, ಈಗ ಎಲ್ಲರೂ ಹೋಗ್ತಾ ಇದ್ದೀವಿ. ಇದಾದಮೇಲೆ ಈಗ ಒಂದು 3 ವರ್ಷದಿಂದ ರೋಡ್ ಮಾಡಿಸಿದ್ದಾರೆ, ಅದು ಸ್ವಲ್ಪ ಆಟೋ ಎಲ್ಲ ಹೋಗೋದಿಲ್ಲ, ಬೈಕ್ ಮಾತ್ರ ತಗೊಂಡೋಗ್ಬೋದು ಅಷ್ಟೇ. ನಾವು ಬೆಟ್ಟ ಹತ್ತುವಾಗ ಸೂರ್ಯಾಸ್ತ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಬೆಟ್ಟ ಹತ್ತುವಾಗ ಸುಸ್ತಾಗ್ಬೋದು, ಆದರೆ ಎಲ್ಲರೂ ಜೊತೆಗೆ ಹೋಗ್ತಿರ್ತೀವಲ್ಲ, ಹಂಗಾಗಿ ಆ ಸುಸ್ತೆಲ್ಲ ಅಷ್ಟೊಂದು ಕಾಣಿಸೋದಿಲ್ಲ. ಮೇಲೆ ಬೆಟ್ಟ ಹತ್ಕೊಳ್ತಾ ಹೋಗುವಾಗ ಈ ಥರ ಕೆಳಗೆ ನೋಡಿದರೆ ಎಷ್ಟು ಚೆನ್ನಾಗಿರುತ್ತೆ. ಬೆಟ್ಟ ಹತ್ತುವಾಗ ಬಾಯಾರಿಕೆ ಆಗುತ್ತೆ ಅಂತೇಳಿ ಚೀಲಗಟ್ಟಲೆ ಇಟ್ಕೊಂಡಿರ್ತಾರೆ ನೀರಿನ ಪ್ಯಾಕೆಟ್ನ. ಹೋಗೋ ಬರೋರಿಗೆಲ್ಲ ಕೊಡ್ತಿರ್ತಾರೆ ಭಕ್ತಾದಿಗಳು. ನೋಡಿ, ಅದೇ ನೀರನ್ನ ನಾವು ಕುಡ್ಕೊಂಡು ಹೋಗ್ತಾ ಇರಬೇಕೀಗ. ನೋಡಿ, ಫಸ್ಟಿಗೆಲ್ಲ ಈ ರೀತಿ ಬೆಟ್ಟನೇ ಹತ್ತಬೇಕಾಗಿತ್ತು. ಈಗ ಸ್ವಲ್ಪ ದಾರಿ ಮಾಡಿದ್ದಾರೆ ನೋಡಿ, ಈ ಥರ ದಾರಿ ಮಾಡಿದ್ದಾರೆ. ಫಸ್ಟ್ಗೆ ಹಿಂಗೆಲ್ಲ ಇರಲಿಲ್ಲ, ಈಗ ಒಂದು 3 ವರ್ಷದಿಂದ ದಾರಿ ಮಾಡಿದ್ದಾರೆ. ಅದನ್ನು ಪೂರ್ತಿಯಾಗಿ ಅಲ್ಲ, ಅರ್ಧಕ್ಕಷ್ಟೇ. ಅದಾದಮೇಲೆ ನಾವು ಬೆಟ್ಟ ಹತ್ಕೊಂಡು ಹೋಗ್ಬೇಕಾಗುತ್ತೆ. ನೋಡಿ, ಎಲ್ಲರೂ ಹತ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಈಗ ಒಂದು ಅರ್ಧ ದಾರಿಗೆ ಬಂದಿದ್ದೀವಿ ನಾವು ಬೆಟ್ಟ ಹತ್ಕೊಂಡು. ಇಲ್ಲಿಗೆ ದಾರಿ ಮುಗೀತು. ಹಾಗೆ ನಾವು ಬೆಟ್ಟ ಹತ್ಕೊಂಡು ಹೋಗ್ಬೇಕಾಗುತ್ತೆ ಹುಷಾರಾಗಿ. ಫಸ್ಟಿಗೆ ಕರೆಂಟಿನ ವ್ಯವಸ್ಥೆ ಇರಲಿಲ್ಲ, ಟಾರ್ಚ್ ಬಿಟ್ಕೊಂಡು ಹೋಗ್ಬೇಕಾಗಿತ್ತು. ಈಗ ಅಲ್ಲಲ್ಲೇ ದೀಪ ಹಾಕ್ಸಿದ್ದಾರೆ. ನೋಡಿ, ದೇವಸ್ಥಾನದ ಹತ್ರ ಬಂದ್ವಿ. ಶಿವರಾತ್ರಿ ಹಬ್ಬ ಇರೋದ್ರಿಂದ ಫುಲ್ಲು ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದ್ರು ದೇವಸ್ಥಾನನೆಲ್ಲ. ರಾತ್ರಿ ಹೊತ್ತಲ್ಲಿ ಬೆಟ್ಟದ ತುದಿಯಲ್ಲಿ ನಿಂತ್ಕೊಂಡು ಈ ರೀತಿ ಕೆಳಗೆ ನೋಡೋದಕ್ಕೆ ಒಂದು ಒಳ್ಳೆ ಮಜಾ ಸಿಗುತ್ತೆ. ನೋಡಿ, ಒಳ್ಳೆ ಮಿಂಚಿನ ಹುಳು ಥರ ಕಾಣಿಸ್ತಾ ಇದೆ ಲೈಟ್ಗಳೆಲ್ಲ. ಇದು ಬೆಳಗ್ಗೆ ಒಂದು 6-7 ಗಂಟೆಗೆ ಮಾಡ್ತಿರೋ ವಿಡಿಯೋ. ಈಗ ಈ ವರ್ಷ ಮಳೆ ಇಲ್ಲದೆ ಇರೋ ಅಂಥ ಕಾರಣದಿಂದ ಇಬ್ಬನಿ ಏನು ತುಂಬಿಲ್ಲ, ಯಾಕಂದರೆ ಫುಲ್ ಈಟಿತ್ತಲ್ಲ, ಅದಕ್ಕೆ ಮಾಮೂಲಿಯಾಗಿ ಕಾಣಿಸ್ತಾ ಇದೆ. ಹೋದ ವರ್ಷ ಫುಲ್ಲು ಇಬ್ಬನಿಯಿಂದ ತುಂಬಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೋಡದ ಮೇಲೆ ನಿಂತಿದ್ದೀವೇನೋ ಅನ್ನೋ ಥರ ಫೀಲ್ ಬರ್ತಾ ಇತ್ತು, ಅಷ್ಟು ಚೆನ್ನಾಗಿ ಇತ್ತು. ಕೆಳಗೆಲ್ಲ ಕಾಣಿಸ್ತಾ ಇರಲಿಲ್ಲ. ನೋಡಿ, ತುಂಬಾ ಗಾಳಿ ಬೀಸ್ತಾ ಇದೆ. ಎಲ್ಲರೂ ಬೇಗ ಎದ್ಬಿಟ್ಟು ಸ್ನಾನಕ್ಕೆ ಅಂತ ಹೊರಟ್ವಿ. ಇಲ್ಲಿ ನೀರಿನ ವ್ಯವಸ್ಥೆ ಏನೂ ಇಲ್ಲ, ಈ ಥರ ಕೊಳ ಇದೆ. ಈ ನೀರಿನಲ್ಲಿ ನಾವು ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ ಮಾಡಬೇಕು. ಈ ನೀರಿನ ವಿಶೇಷತೆ ಏನಪ್ಪ ಅಂದರೆ, ಎಂತಹ ರೋಗನೇ ಇರಲಿ ಈ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ವಾಸಿಯಾಗುತ್ತೆ ಅಂತ. ಹಾಗೆ ಈ ನೀರು ಮಳೆ ಬಂದರೂ ಬರಲಿಲ್ಲ ಅಂದರೂ ಬತ್ತೋದಿಲ್ಲ, ಯಾವಾಗಲೂ ನೀರು ಇದ್ದೇ ಇರುತ್ತೆ. ಎಷ್ಟು ಜನ ಬೇಕಾದ್ರೂ ಬಂದು ಸ್ನಾನ ಮಾಡಿದ್ರೂ, ಸಾವಿರಾರು ಜನ ಸ್ನಾನ ಮಾಡ್ತಾರೆ, ನೀರು ಮಾತ್ರ ಬತ್ತೋದೇ ಇಲ್ಲ. 2 ಕೊಳ ಇದೆ, ಒಂದು ಕೊಳಾಯಿನ ಅಡುಗೆಗೆ ಬಳಸ್ತಾರೆ, ಇನ್ನೊಂದು ಸ್ನಾನ ಮಾಡೋಕ್ಕೆ ಬಳಸ್ತಾರೆ. ಹಾಗೆ ಇಲ್ಲಿ ಊಟದ ವ್ಯವಸ್ಥೆ ಮಾಡಿರ್ತಾರೆ, ಭಕ್ತಾದಿಗಳು ಬಂದವರಿಗೆ ಅಂತೇಳಿ ಊಟದ ವ್ಯವಸ್ಥೆ ಮಾಡಿಸ್ತಾರೆ. ಅಡುಗೆ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ಅನ್ನ, ಸಾರು, ಪಾಯಸ, ಮಜ್ಜಿಗೆ ಎಲ್ಲ ಥರ ಮಾಡ್ತಾರೆ. ತುಂಬ ರುಚಿಯಾಗಿ ಮಾಡ್ತಾರೆ ಅಡುಗೆನ, ಯಾರಿಗೂ ಕಮ್ಮಿ ಆಗೋದಿಲ್ಲ. ಇನ್ನೂ ತಿಂದು ಉಳಿಯೋಷ್ಟು ಅಡುಗೆ ಮಾಡ್ತಾರೆ. ನೋಡಿ, ಇಲ್ಲೊಂದು ಇದೆಯಲ್ಲ ಕೊಳಾಯಿ, ಇದರಲ್ಲಿ ಅಡುಗೆ ಮಾಡ್ತಾರೆ. ನೀರು ನೋಡೋದಕ್ಕೆ ಹೀಗಿದೆ ಅಷ್ಟೇ, ತುಂಬಾ ಸಿಹಿಯಾಗಿದೆ. ಹಾಗೆ ಎಂಥ ಚರ್ಮ ರೋಗ ಇರಲಿ ವಾಸಿ ಮಾಡೋವಂಥ ಗುಣನ ಈ ನೀರು ಹೊಂದಿದೆ. ಅಷ್ಟು ಒಳ್ಳೆ ನೀರಿದು. ನೋಡಿ, ಸ್ನಾನ ಎಲ್ಲ ಮಾಡಿಬಿಟ್ಟು ಫಸ್ಟ್ ಊಟ ಮಾಡೋಣ ಅಂತೇಳಿ ಎಲ್ಲರೂ ಬಂದ್ವಿ ಇಲ್ಲಿಗೆ. ಈ ಊಟದ ವ್ಯವಸ್ಥೆ ಇರೋದು ದೇವಸ್ಥಾನದ ಹಿಂಬದಿಯಲ್ಲಿ.
ಅದನ್ನು ತುಂಬ ದೂರದಿಂದನೇ ಬಂದಿರೋದು, ಬೆಟ್ಟ ಇಳ್ಕೊಂಡು ಸ್ವಲ್ಪ. ನೋಡಿ, ಇಷ್ಟು ದೂರದಿಂದ ಬಂದಿದ್ದೀವಿ ನಾವು ದೇವಸ್ಥಾನದಿಂದ. ಅಲ್ಲಿ ಕಾಣಿಸ್ತಾ ಇರೋದು ದೇವಸ್ಥಾನ. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈಗ ದೇವಸ್ಥಾನದಲ್ಲಿ ಪೂಜೆ ಫುಲ್ ಗ್ರ್ಯಾಂಡಾಗಿ ನಡೀತಾ ಇದೆ. ರಾತ್ರಿ ಎಲ್ಲ ಜಾಗರಣೆ ಮಾಡಿದವರು ಬಂದು ಸ್ನಾನ ಮಾಡಿಕೊಂಡು ಪ್ರಸಾದ ತಗೊಂಡು ದೇವ್ರ ದರ್ಶನ ಪಡೆಯೋಣ ಅಂತ ಬಂದ್ವಿ. ನೋಡಿ, ಆಗಲೇ ಎಲ್ಲರೂ ತುಂಬ ಜನ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗ್ಬಿಟ್ರು. ನಾವೇ ಸ್ವಲ್ಪ ಲೇಟಾಗಿ ಬಂದಿದ್ದು. ಈಗ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ. ನೋಡಿ, ರಾಮಲಿಂಗೇಶ್ವರ ಸ್ವಾಮಿ ಸನ್ನಿಧಿ. ಈಗ ಒಳಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಸ್ವಲ್ಪ ಚಿಕ್ಕದಾದ್ರೂ ತುಂಬ ಪವರ್ಫುಲ್ ಇರುವಂತಹ ದೇವರು. ತುಂಬ ಜನ ಬಂದು ದರ್ಶನ ಮಾಡ್ತಾರೆ ಈ ದೇವರಿಗೆ. ನೋಡಿ, ಎಷ್ಟೊಂದು ಜನ ಸೇರಿದ್ದಾರೆ ಅಂತೇಳಿ ಎಲ್ಲರೂ ಕ್ಯೂವಲ್ಲಿ ನಿಂತ್ಕೊಂಡಿದ್ದಾರೆ. ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮ್ಗೆ ದೇವಸ್ಥಾನಕ್ಕೆ ಬಂದಿದ್ವಿ. ಪೂಜೆ ನಡೀತಾ ಇತ್ತು, ಎಲ್ಲರೂ ಕ್ಯೂವಲ್ಲಿ ನಿಂತ್ಕೊಂಡಿದ್ರು. ತುಂಬಾ ಪವರ್ಫುಲ್ ದೇವರು, ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ. ಅದರಲ್ಲೂ ಶಿವರಾತ್ರಿ ದಿನ ಅಂತೂ ಪೂಜೆಗಳು ಭಾಳ ಗ್ರ್ಯಾಂಡಾಗಿ ನಡೆಯುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ನೋಡಿ, ಎಷ್ಟೊಂದು ಜನ ನಿಂತ್ಕೊಂಡಿದ್ದಾರೆ ಅಂತೇಳಿ ಕ್ಯೂವಲ್ಲಿ ತುಂಬ ಜನ ಬರ್ತಾರೆ. ನೋಡಿ, ರಾಮಲಿಂಗೇಶ್ವರ ದೇವರಿದು. ತುಂಬ ಜನ ಬಂದು ಇಲ್ಲೇ ರಾತ್ರಿ ಹೊತ್ತು ಉಳ್ಕೊಂಡು ಬೇಗ ದರ್ಶನ ಮುಗಿಸ್ಕೊಂಡು ಹೋಗ್ತಾರೆ. ನಾವು ಸ್ವಲ್ಪ ಲೇಟ್ ಮಾಡಿದ್ವಿ. ನೋಡಿ, ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ಬೆಟ್ಟ ಇಳಿಬೇಕು. ತುಂಬ ಹುಷಾರಾಗಿ ಇಳಿಬೇಕು, ಯಾಕಂದರೆ ಕಲ್ಲುಗಳಲ್ಲಿ ಇಳಿಬೇಕಲ್ವ, ಅದಕ್ಕೆ ಜಾರುತ್ತೆ ಸ್ವಲ್ಪ ಕಾಲು. ನೋಡಿ, ಈ ರೀತಿಯಾಗಿ ಇಳಿಬೇಕು. ಪೂಜೆ ಎಲ್ಲ ಚೆನ್ನಾಗಾಯಿತು, ದೇವ್ರ ದರ್ಶನವೂ ಅಷ್ಟೇ ತುಂಬ ಚೆನ್ನಾಗಾಯಿತು. ಸ್ವಲ್ಪ ಲೇಟಾಗಿ ಹೋಗಿರೋದ್ರಿಂದ ದರ್ಶನ ಚೆನ್ನಾಗಾಯಿತು. ನೋಡಿ, ಬೆಟ್ಟ ಇಳಿಯುವಾಗ ಅಜ್ಜಿ ನೋಡಿ ಎಷ್ಟೊಂದು ವಯಸ್ಸಾಗಿದೆ, ಅಷ್ಟು ವಯಸ್ಸಾದ್ರೂ ಬೆಟ್ಟ ಹತ್ಕೊಂಡು ಬರ್ತಾ ಇದ್ದಾರೆ. ಅವರು ಬೇಡ್ಕೊಂಡಿದ್ರಂತೆ, ಅದು ನೆರವೇರಿರೋದ್ರಿಂದ ಬೆಟ್ಟ ಹತ್ತುತ್ತಾ ಇದ್ದೀನಿ ಅಂತ ಹೇಳಿದರು. ರಾಮಲಿಂಗೇಶ್ವರ ದೇವರು ಈ ಬೆಟ್ಟದಲ್ಲಿ ನೆಲೆಸೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ರಾಮ ವನವಾಸದಲ್ಲಿ ಇದ್ದಾಗ ಸಂಜೆ ಸೂರ್ಯ ಮುಳುಗೋಕೆ ಮುಂಚೆನೇ ಶಿವನ ಪೂಜೆ ಮಾಡಬೇಕಾಗಿರುತ್ತೆ. ಆದರೆ ಈ ಬೆಟ್ಟದ ಹತ್ರ ಬಂದಾಗ ಸುತ್ತಮುತ್ತ ಯಾವುದೇ ದೇವಸ್ಥಾನ ಕಾಣಿಸೋದಿಲ್ಲ. ಆವಾಗ ಅವರು ಈ ಬೆಟ್ಟದಲ್ಲಿ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರಂತೆ. ಅವಾಗಿಂದ ಈ ಬೆಟ್ಟಕ್ಕೆ ಮತ್ತು ದೇವಸ್ಥಾನಕ್ಕೆ ರಾಮಲಿಂಗೇಶ್ವರ ದೇವಸ್ಥಾನ ಅಂತೇಳಿ ಹೆಸರು ಬಂದಿದೆ. ನೋಡಿ, ಇಲ್ಲಿ ಅರ್ಧ ರಾಮನ ಹೆಸರು ಅರ್ಧ ಶಿವನ ಹೆಸರು ಸೇರಿಸ್ಬಿಟ್ಟು ರಾಮಲಿಂಗೇಶ್ವರ ಅಂತೇಳಿ ದೇವರ ಹೆಸರು. ರಾತ್ರಿ ಬೆಟ್ಟ ಹತ್ತುವಾಗ ಒಬ್ಬರು ಹ್ಯಾಂಡಿಕ್ಯಾಪ್ಟು ಬೆಟ್ಟನ ಹತ್ತುತ್ತಾ ಇದ್ದರು. ಕೇಳಿದ್ವಿ ಅವ್ರನ್ನ, ಯಾಕೆ ಈ ಥರ ಇಷ್ಟೊಂದೆಲ್ಲ ಸುಸ್ತು ಮಾಡ್ಕೊಂಡು ಹತ್ಬೇಕು ನೀವು ಅಂತೇಳಿ. ಅವ್ರು ಹೇಳಿದರು, ಫಸ್ಟಿಗೆ ಅವ್ರ ಕಾಲು ಫುಲ್ ಸೊಟ್ಟಾಗಿತ್ತಂತೆ. ಈ ಬೆಟ್ಟನ ದೇವ್ರಿಗೆ ಬೇಡ್ಕೊಂಡು ಹತ್ತುತ್ತಾ ಹತ್ತುತ್ತಾ ಈಗ ಸ್ವಲ್ಪ ಕರೆಕ್ಟಾಗಿದೆ ಅಂತೇಳಿ. ನೋಡಿ, ಎಷ್ಟು ಪವರ್ಫುಲ್ ಇದೆ ದೇವರು ಅಂತ ಹೇಳಿ.
ನೋಡಿ, ಈಗ ಎಲ್ಲರೂ ಬೆಟ್ಟದಿಂದ ಕೆಳಗೆ ಇಳಿತಾ ಇದ್ದೀವಿ. ಆದರೆ ಕೆಲವರು ಇನ್ನೂ ಮೇಲೆ ಬರ್ತಾ ಇದ್ದಾರೆ. ನಾವು ಕೆಳಗೆ ಇಳಿತಾ ಇದ್ದೀವಿ ದರ್ಶನ ಮುಗಿಸ್ಕೊಂಡು. ಎಷ್ಟೋ ಜನ ದರ್ಶನಕ್ಕೆ ಅಂತೇಳಿ ಮೇಲೆ ಬರ್ತಾ ಇದ್ದಾರೆ. ಇನ್ನು ಸಂಜೆವರೆಗೂ ಹಾಗೇ ಇರುತ್ತಂತೆ. ಇವತ್ತು ಶಿವರಾತ್ರಿ ಅಲ್ವಾ, ಎಲ್ಲರೂ ದೇವ್ರ ದರ್ಶನಕ್ಕೆ ಅಂತೇಳಿ ಮೇಲೆ ಬರ್ತಾ ಇದ್ದಾರೆ ನೋಡ್ರಿ. ಮಕ್ಕಳನ್ನೆಲ್ಲ ಎತ್ಕೊಂಡು ಬರ್ತಾ ಇದ್ದಾರೆ ಬೆಟ್ಟಕ್ಕೆ ದೇವ್ರ ದರ್ಶನಕ್ಕೆ ಅಂತೇಳಿ. ನಾವು ರಾತ್ರಿ ಅಲ್ಲೇ ಉಳ್ಕೊಂಡಿದ್ವಲ್ಲ, ಹಾಗಾಗಿ ನಮಗೆ ದರ್ಶನ ಬೇಗ ಮುಗಿಸ್ಕೊಂಡು ಬಂದ್ವಿ. ನೋಡಿ, ತುಂಬ ಜನ ಬರ್ತಿದ್ದಾರೆ ಮೇಲೆ. ನೋಡಿ, ಎಷ್ಟೊಂದು ಜನ ಬರ್ತಿದ್ದಾರಲ್ವ. ಈ ರೀತಿಯಾಗಿ ಇರುತ್ತೆ. ನಾವು ಈ ಥರ ಕಲ್ಲುಗಳಲ್ಲೇ ಹತ್ಕೊಂಡು ಬರಬೇಕಾಗುತ್ತೆ ದೇವಸ್ಥಾನನ. ನಾವು ಒಂದು 1/4% ಅಷ್ಟೇ ಕೆಳಗೆ ಬಂದಿರೋದು, ಇನ್ನೂ ತುಂಬ ದೂರ ಹೋಗಬೇಕು. ಸ್ವಲ್ಪ ಸುಸ್ತಾಗಿತ್ತು ಅಂತೇಳಿ ಕುತ್ಕೊಂಡಿದ್ವಿ. ರಾತ್ರಿ ವಿಡಿಯೋನ ಆ ಬೆಟ್ಟದ ತುದಿಯಲ್ಲಿ ನಿಂತ್ಕೊಂಡು ಮಾಡಿದ್ದು ನಾವು. ನೋಡಿ, ಯಾವ ರೀತಿಯಾಗಿ ಹತ್ಕೊಂಡು ಹೋಗ್ಬೇಕು ಅಂತೇಳಿ. ಇಲ್ಲಿ ದಾರಿ ಇಲ್ಲ, ಈ ಥರ ಕಲ್ಲುಗಳನ್ನ ಹಿಡ್ಕೊಂಡು ಹತ್ಕೊಂಡು ಹೋಗ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಮೇಲಿಂದ ಕೆಳಗೆ. ನೋಡಿ, ಈ ಥರ ಕೆಳಗೆ ಇಳ್ಕೊಂಡು ಹೋಗ್ಬೇಕು ಹುಷಾರಾಗಿ. ಅರ್ಧ ದಾರಿಯಲ್ಲಿ ದಾರಿ ಬರುತ್ತೆ, ಅಲ್ಲಿವರೆಗೂ ಸ್ವಲ್ಪ ಹುಷಾರಾಗಿ ಹೋಗಬೇಕು. ದಾರಿ ಬಂದ್ರೂ ಇಳಿಯುವಾಗ ಸ್ವಲ್ಪ ಕಾಲೆಲ್ಲ ನಡುಗ್ತಾ ಇರುತ್ತೆ, ಯಾಕಂದರೆ ಇಳೆ ಜಾರಿರುತ್ತಲ್ವ, ಅದಕ್ಕೆ ಗ್ರಿಪ್ ಸಿಗೋದಿಲ್ಲ ಕಾಲಿಗೆ. ನೋಡಿ, ಈಗ ನಿಧಾನವಾಗಿ ಇಳಿತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗೋ ಅರ್ಧ ದಾರಿಯಲ್ಲಿ ಒಂದು ಬಂಡೆ ಸಿಗುತ್ತೆ. ಆ ಬಂಡೆಗೆ ಬಾಣಂತಿ ಗುಡ್ಡ ಅಂತ ಕರೀತಾರೆ. ಬಾಣಂತಿ ಗುಡ್ಡ ಅಂತ ಯಾಕೆ ಕರೀತಾರೆ ಅಂದರೆ, ಇಲ್ಲಿ ಒಂದು ತುಂಬು ಗರ್ಭಿಣಿ ಬೆಟ್ಟ ಹತ್ತುವಾಗ ಈ ಕಲ್ಲತ್ರನೇ ಡೆಲಿವರಿ ಆಗಿಬಿಡುತ್ತಂತೆ. ಅದಕ್ಕೋಸ್ಕರ ಬಾಣಂತಿ ಗುಡ್ಡ ಅಂತ ಹೆಸರಿಟ್ಟಿದ್ದಾರೆ. ಇಲ್ಲಿ ಹರಕೆಗಳನ್ನ ಕಟ್ಕೊತಾರೆ ಮಕ್ಕಳಾಗಲಿ ಅಂತ ಹೇಳಿ. ನೋಡಿ, ಎಷ್ಟೊಂದು ಜನ ಹರಕೆ ಕಟ್ಟಿದ್ದಾರೆ ಅಂತೇಳಿ. ಹಾಗೆ ಮನೆ ಕಟ್ಟಿಸ್ಬೇಕು ಅಂತೇಳಿ ಕಲ್ ಮೇಲೆ ಕಲ್ಲನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ನೋಡಿ, ಎಷ್ಟೊಂದು ಜನ ಇಟ್ಟಿದ್ದಾರೆ ಅಂತೇಳಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಫಸ್ಟ್ ಇಲ್ಲಿ ಪೂಜೆ ಮಾಡಿಕೊಂಡೆ ಎಲ್ಲರೂ ಮೇಲೆ ದೇವ್ರ ದರ್ಶನ ಮಾಡೋದು.